ಹಾಯ್ ಎಲ್ರಿಗೂ ನಮಸ್ಕಾರ. Dhvani Vlogs and Recipes ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಕಜ್ಜಾಯ ಮಾಡ್ತಾಯಿದ್ದೀನಿ. ಕಜ್ಜಾಯ ತುಂಬ ರುಚಿಯಾಗಿ, ಸಿಹಿಯಾಗಿ, ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಬ್ಬೊಬ್ಬರು ತುಂಬಾ ಕಷ್ಟಪಟ್ಕೊತಾರೆ ಕಜ್ಜಾಯ ಮಾಡೋದಕ್ಕೆ. ಯಾವುದೇ ರೀತಿ ಕಷ್ಟ ಆಗಲ್ಲ, ತುಂಬ ಸುಲಭವಾಗಿ ಮಾಡೋದು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾನೊಂದು ಪಾತ್ರೆ ತೊಗೊಂಡಿದ್ದೀನಿ. 3 ಲೋಟ ಅಕ್ಕಿ ತೊಗೊಂಡು ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ನೆನೆಸಿಟ್ಕೊತಾ ಇದ್ದೀನಿ. ನಾಳೆ ನೈಟು ಮಾಡೋದಕ್ಕೆ ನಾನು ಇವತ್ತೇ ನೆನೆಸಿಟ್ಕೊತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಇವತ್ತು ನೈಟ್ ಒಂದ್ಸರಿ ನೀರು ಬದಲಾಯಿಸ್ಬೇಕು, ಬೆಳಿಗ್ಗೆ ಒಂದ್ಸರಿ ನೀರು ಬದಲಾಯಿಸ್ಬೇಕು, ಯಾಕಂದರೆ ಅಕ್ಕಿ ಸ್ಮೆಲ್ ಬಂದುಬಿಡುತ್ತೆ. ಚೆನ್ನಾಗೆಲ್ಲ ಅಕ್ಕಿ ನೆಂದಿದೆ. ಒಂದು ಕಾಟನ್ ಬಟ್ಟೆ ತೊಗೊಂಡು ಅದನ್ನೆಲ್ಲ ಒಣಹಾಕೊಂಡಿದ್ದೀನಿ. ಅದಾದಮೇಲೆ ಹಿಟ್ಟು ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಹಸಿ ಹಸಿ ಇರುವಾಗೇ ಹಿಟ್ಟು ಮಾಡ್ಕೊಬೇಕು. ಈಗ ಪಾಕಕ್ಕೊಂದು ಪಾತ್ರೆ ತೊಗೊಂಡಿದ್ದೀನಿ. ನೋಡಿ, ಅದು ಫಸ್ಟು ಆ ಪಾತ್ರೆಯಲ್ಲಿ ನೀರು ಹಾಕಿ ಚೆನ್ನಾಗಿ ಕುದಿಸಿ ಚೆಲ್ಲಿ ಅದಾದಮೇಲೆ ಬೆಲ್ಲ ಹಾಕ್ಕೊಬೇಕು. ಅರ್ಧ kg ಬೆಲ್ಲ ತೊಗೊಂಡಿದ್ದೀನಿ ನಾನು. ಮುದ್ದೆ ಮಾಡ್ತೀವಲ್ಲ, ಆದಷ್ಟು ಆ ಪಾತ್ರೆ ತೊಗೊಂಡ್ರೆ ಚೆನ್ನಾಗಿ ಬರುತ್ತೆ ಕಜ್ಜಾಯ. ಅರ್ಧ ಲೋಟ ನೀರು ಹಾಕ್ಕೊಂಡಿದ್ದೀನಿ. ಸಾಂಬಾರು ಮಾಡಿರೋ ಪಾತ್ರೆನಲ್ಲೆಲ್ಲ ಬರಲ್ಲ ಕಜ್ಜಾಯ, ಹೊಡ್ಕೊಂಬಿಡುತ್ತೆ. ನೋಡಿ, ಬೆಲ್ಲ ಕರ್ಗೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ 3 ಲೋಟ ಅಕ್ಕಿಗೆ ಅರ್ಧ kg ಬೆಲ್ಲ ತೊಗೊಂಡಿದ್ದೀನಿ ನಾನು. ತುಂಬ ಟೇಸ್ಟಿಯಾಗಿರುತ್ತೆ. ಅಕ್ಕಿ ನೆನೆಸಿರುವಾಗ ನಾವು ಬದಲಾಯಿಸ್ಕೊತಾ ಇರಬೇಕಾಗುತ್ತೆ, ನೀರು ಸ್ಮೆಲ್ ಬಂದ್ಬಿಡುತ್ತೆ ಅದರಿಂದ. ನೋಡಿ, ಇವಾಗ ಬೆಲ್ಲ ಕರಗಿದೆ, ಇದನ್ನು ಶೋಧಿಸ್ಕೊತಾ ಇದ್ದೀನಿ. ಯಾಕಂದರೆ ಗಲೀಜಿರುತ್ತೆ, ಅದರಿಂದ ಶೋಧಿಸ್ಕೊತಾ ಇದ್ದೀನಿ. ಮತ್ತು ಅದೇ ಪಾತ್ರೆಗೆ ಪಾಕದ ನೀರು ಹಾಕ್ತಾಯಿದ್ದೀನಿ, ಬೆಲ್ಲದ ನೀರು ಕರಗಿರೋ ಅಂಥದ್ದನ್ನ. ನೋಡಿ, ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಈ ರೀತಿ. ಸುಮಾರು ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಪಾಕ ಬರೋದಕ್ಕೆ. ನೋಡಿ, ಈ ರೀತಿ ಬರಬೇಕು ಎಳೆ ಎಳೆ ಪಾಕ. ತುಂಬ ಗಟ್ಟಿ ಪಾಕ ಬಂದರೆ ಕಜ್ಜಾಯ ಗಟ್ಟಿ ಆಗಿಬಿಡುತ್ತೆ. ಇಷ್ಟು ಎಳೆ ಎಳೆ ಪಾಕ ಬರಬೇಕು. ಮುದ್ದೆ ಕೋಲು ತೊಗೊಂಡು ನಾನು ಇವಾಗ ಹಿಟ್ಟು ಹಾಕ್ಕೊಂಡು ತಿರ್ಗಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ತಿರ್ಗಿಸ್ಕೊತಾ ಹೋಗಬೇಕು, ಗಂಟಾಗದೇ ಇರೋ ರೀತಿ. ಸ್ಟವ್ ಆಫ್ ಮಾಡಿ ಹಾಕ್ಕೊಬೇಕು ಹಿಟ್ಟು ಪಾಕ ಬಂದಾದಮೇಲೆ. ನೋಡಿ, ಈ ರೀತಿ ತಿರುಗಿಸ್ಕೊತಾ ಇದ್ದೀನಿ.
ಗಂಟಿಲ್ಲದೆ ಇರೋ ರೀತಿ ತಿರುಗಿಸ್ಕೊಬೇಕು, ಗಂಟಾಗಬಾರ್ದು. ಎಷ್ಟು ಇದು ಹದ ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಬೇಕು. ತುಂಬ ಗಟ್ಟಿ ಆದರೆ ಹಾಕೋದಿಕ್ಕಾಗಲ್ಲ ಕಜ್ಜಾಯ. ತಟ್ಟೋ ಕಜ್ಜಾಯ ಆದರೆ ಇದೇ ರೀತಿ ಮಾಡಿಕೊಂಡು ಜಾಸ್ತಿ ಹಿಟ್ಟು ಹಾಕ್ಕೊಬೇಕು. ನಾವು ಉಯ್ಯೋ ಕಜ್ಜಾಯ ಮಾಡ್ತಾಯಿದ್ದೀನಿ, ಪಾಕದ ಕಜ್ಜಾಯ. ನೋಡಿ, ಈ ರೀತಿ ಗಂಟಿಲ್ದಂಗೆ ಎಲ್ಲ ನೀಟಾಗಿ ತಿರುಗಿಸ್ಕೊಂಡಿದ್ದೀನಿ ಮುದ್ದೆ ಕೋಲಲ್ಲಿ. ಈ ಹದಕ್ಕೆ ಬರಬೇಕು. ಇದು ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ಬಿಸಿ ಇರುವಾಗಲೇ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಕಜ್ಜಾಯ, ಆರೋದಕ್ಕೆ ಬಿಡಬಾರ್ದು. ಇವಾಗ ನಾನು ಒಂದು ಪ್ಯಾನ್ ತೊಗೊಂಡು ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ಹಾಕೋದ್ರಿಂದ ಕಜ್ಜಾಯಕ್ಕೆ ತುಂಬ ಫ್ಲೇವರ್ ಕೊಡುತ್ತೆ. ತಿನ್ನುವಾಗ ಎಳ್ಳು ಸಿಗುತ್ತಲ್ಲ, ಅವಾಗ ತುಂಬ ಟೇಸ್ಟಿಯಾಗಿರುತ್ತೆ. ಎಳ್ಳನ್ನ ಈ ರೀತಿ ಹುರ್ಕೊತಾ ಇದ್ದೀನಿ. ಬಿಳಿ ಎಳ್ಳು ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಬೇಕೋ ಅದು ತೊಗೋಬೋದು. ಕಪ್ಪು ಎಳ್ಳು ಬೇಕಾದ್ರೂ ಹಾಕ್ಕೊಬೋದು. ನೋಡಿ, ಎಳ್ಳು ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಇದು ಎಣ್ಣೆ ಹಾಕೋದಕ್ಕಿಂತ ಮುಂಚೆ ನಾನು ನೀರು ಹಾಕ್ಕೊಂಡು ಕುದಿಸ್ಕೊಂಡು ಆ ನೀರನ್ನ ಚೆಲ್ಲಿ ಅದಾದಮೇಲೆ ಎಣ್ಣೆ ಹಾಕ್ಕೊಂಡು ಕಾಯಿಸ್ಕೊಂಡಿದ್ದೀನಿ ಎಣ್ಣೆನ. ನೋಡಿ, ಈ ರೀತಿ ಹಾಕ್ಕೊಂಡಿದ್ದೀನಿ. ಕಲಸಿಟ್ಕೊಂಡಿರೋಂಥ ಹಿಟ್ಟನ್ನು ಸೌಟ್ ತೊಗೊಂಡು ಈ ಥರ ಹಾಕ್ಕೊಬೇಕು. ನೋಡಿ, ಎಲ್ಲೂ ಕೂಡ ಕಚ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿ ಬರ್ತಿದೆ. ಒಡ್ಕೊಂಡಿಲ್ಲ, ಕಚ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಕೂಡ ಇದೇ ರೀತಿ ಚೆನ್ನಾಗಿರುತ್ತೆ. ಬಾಯಿಗೆ ಮಡಗಿದ್ರೆ ಕರ್ಕೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಕಜ್ಜಾಯ ಇದು. ನೋಡಿ, ನೀವು ಅದು ಹಿಟ್ಟು ಮಾಡ್ಕೊಂಡಿರೋದೇನಾದರೂ ಸ್ವಲ್ಪ ಗಟ್ಟಿ ಆಯಿತು ಅಂತಂದರೆ ಬಿಸಿ ನೀರು ಕಾಯಿಸ್ಕೊಂಡು ಹಾಕ್ಕೊಬೋದು, ಏನಾಗಲ್ಲ. ಚೆನ್ನಾಗಿ ನೀರು ಕುದಿಸಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಗಟ್ಟಿ ಆಗೋದ್ರೆ, ಒಂದು ವೇಳೆ ಗಟ್ಟಿ ಆಗೋದ್ರೆ, ಗಟ್ಟಿ ಹಾಕಿಲ್ಲ ಅಂತಂದರೆ ಹಾಗೆ ಹಾಕ್ಕೊಬೋದು. ನೋಡಿ, ಕಚ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಬರ್ತಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಮಾಡಿ ಹೇಗಿದೆ ಅಂತ ನೀವು ಕೂಡ ತಿಳಿಸಿ. ಬಾಯ್.